ಸಾಮಾನ್ಯವಾಗಿ ಯಾರ ಮನೇಲಾದ್ರೂ ಡೆತ್ ಆದ್ರೆ, ಮೃತಪಟ್ರೆ ಮನೆ ಖಾಲಿ ಮಾಡ್ಬೇಕಾ ಅಂತ ಎಷ್ಟೊಂದು ಜನಕ್ಕೆ ಕ್ವಶನ್ ಇರುತ್ತೆ. ನಾನು ಹೇಳುವಂಥದ್ದು ಇಪ್ಪತ್ತೇಳು ನಕ್ಷತ್ರದಲ್ಲಿ ಯಾವ್ದಾದ್ರು ಒಂದು ನಕ್ಷತ್ರದಲ್ಲಿ ಪ್ರತಿಯೊಬ್ರು ಮರಣ ಹೊಂದುತ್ತಾನೆ ಇರ್ತಾರೆ. ಮರಣ ಹೊಂದೋಕ್ಕೂ ಮನೆ ಖಾಲಿ ಮಾಡೋಕ್ಕೂ ಏನ್ ಸಂಬಂಧ? ಇದು ಸಾಮಾನ್ಯ ಜ- ಜನಕ್ಕೆ ಈ ಕ್ವಶನ್ಸ್ ರೈಸ್ ಆಗ್ತಾನೆ ಇರುತ್ತೆ. ಈ ಮೂರ್ ತಿಂಗಳು ಖಾಲಿ ಮಾಡ್ಬೇಕಂತೆ, ಆರು ತಿಂಗಳು ಖಾಲಿ ಮಾಡ್ಬೇಕಂತೆ, ಆ ರೀತಿ ಶಾಸ್ತ್ರದಲ್ಲಿ ಯಾವುದೇ ರೀತಿ ಇಲ್ಲ. ನಿಮ್ಮ ಮನೆ ಏನಾದ್ರೂ ವಾಸ್ತು ಶಾಸ್ತ್ರಕ್ಕೆ ವಿರುದ್ಧವಾಗಿ ಕಟ್ಟಿದ್ರೆ, ದುಸ್ಥಾನಗಳಲ್ಲಿ ಮೇನ್ ಬಾಗಿಲಿದ್ರೆ, ದುಸ್ಥಾನಗಳಲ್ಲಿ ಈಶಾನ್ಯ ಭಾಗದಲ್ಲಿ ಏನಾದ್ರೂ ಭಾರವಾದ ಪದಾರ್ಥ ಇಟ್ಟಿದ್ರೆ, ಅಲ್ಲಿ ಏನಾದ್ರೂ ಸ್ಟೇರ್ ಕೇಸ್ ಬಂದಿದ್ರೆ, ಈ ರೀತಿ ಹಲವು ಸಮಸ್ಯೆಗಳು ವಾಸ್ತುಶಾಸ್ತ್ರವಾಗಿ ವಿರುದ್ಧವಾಗಿ ನೀವೇನಾದ್ರೂ ಮನೆ ಕಟ್ಟಿದ್ರೆ ಖಂಡಿತ ಮನೆ ಖಾಲಿ ಮಾಡಿ. ಇಲ್ಲಿ ಡೆತ್ ಆಗಿದ್ದಾರೆ ಅಂತ ಖಾಲಿ ಮಾಡಬೇಕು ಅನ್ನೋ ಕಾನ್ಸೆಪ್ಟ್ಗಿನ್ನ ವಾಸ್ತುಶಾಸ್ತ್ರ ಎಲ್ಲಿ ಇಲ್ಲ ಅಲ್ಲಿ ನೀವು ಇರೋದು ಸೂಕ್ತ ಅಲ್ಲ. ಇದನ್ನ ತಿಳ್ಕೊಂಡ್ರೆ ಸಾಕು. ಸಾಕಷ್ಟು ಜನ ತುಂಬಾ ಕಷ್ಟದಲ್ಲಿರ್ತಾರೆ, ಆದ್ರೂ ಮನೆ ಖಾಲಿ ಮಾಡ್ಬಿಡ್ತೀವಿ. ಮನೆ ಖಾಲಿ ಮಾಡಿ ಮತ್ತೆ ಅವರು ಸಂಕಷ್ಟಕ್ಕೆ ಸಿಗಾಕೊಳ್ತಿರ್ತಾರೆ. ಮನೆ ನಿಮ್ದು ವಾಸ್ತುಶಾಸ್ತ್ರವಾಗಿ ಏನ ಇಲ್ಲ ಅಂದ್ರೆ ನೀವು ಮನೆ ಖಾಲಿ ಮಾಡ್ಲೇಬೇಕಾಗತ್ತೆ.